ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮುಂದೆ ಸತ್ಯ ಏನು ಸ್ಫೋಟವಾಯಿತು. ಆದರೆ ಸತ್ಯ ಸ್ಫೋಟ ಆದ ನಂತರ ಏನಾಯಿತು? ಸತಿ ಸಾವಿತ್ರಿ ಭಾಗ್ಯ ಗಂಡನ ಮೇಲೆ ಕೈ ಮಾಡಿಬಿಟ್ರ. ಎಲ್ಲರೂ ಕೂಡ ಚಪ್ಪಾಳೆ ಹೊಡೆದು ಶಿಳ್ಳೆ ಹೊಡೆದದ್ದು ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ಸತ್ಯ ಗೊತ್ತಾಗಿದೆ. ಈ ಕಡೆ ಧರ್ಮ ಅಂಕಲ್ ದಯವಿಟ್ಟು ಭಾಗ್ಯ ಅದು ಯಾಕೆ ಅಂದರೆ ಅಂತ ಹೇಳಿದಾಗ ನನಗೇನು ಉತ್ತರ ಬೇಕಾಗಿಲ್ಲ ಮಾವ, ಸಾಕಾಗಿದೆ ಎಲ್ಲನೂ ಕೂಡ ನೋಡಿ. ಉತ್ತರ ಇನ್ಯಾಗಬೇಕು, ಎಲ್ಲ ಕಣ್ಮುಂದೆ ಕಾಣಿಸ್ತಿದೆ, ಎಲ್ಲ ಕಣ್ಮುಂದೆ ತೆರೆದುಕೊಂಡಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಎಲ್ಲರೂ ಕೂಡ ಸೇರಿಕೊಂಡು ನನ್ನ ಮಗಳ ಬದುಕನ್ನು ಹಾಳು ಮಾಡಿಬಿಟ್ರಿ. ಹೇಳು ಪೂಜಾ, ನಿಮ್ಮ ಅಕ್ಕನಿಂದ ವಿಷಯ ಮುಚ್ಚಿಟ್ಟು ಏನು ಮಾಡ್ದೆ? ಇವತ್ತು ನನ್ನ ಮಗಳು ಬದುಕು ಈ ರೀತಿ ಆಗೋದಕ್ಕೆ ನೀವೇ ಕಾರಣ ಆಗಿಬಿಟ್ರಿ, ನನ್ನ ಮಗಳು ಬದುಕನ್ನು ಸರ್ವನಾಶ ಮಾಡಿಬಿಟ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಎಲ್ಲರಿಗೂ ಕೂಡ ವಿಷಯ ಗೊತ್ತಿದೆ, ತಂದೆ ಆದ ನನಗೆ ವಿಷಯ ತಿಳಿಸ್ಲಿಲ್ಲ, ನೀವೆಲ್ಲ ಮಾಡಿದ್ದು ಸರಿನಾ? ನನ್ನ ಮಗಳು ಬದುಕಲ್ಲಿ ಯಾಕೆ ಈ ರೀತಿ ಆಟ ಆಡಿದ್ರಿ? ನನ್ನ ಮಗಳು ಬದುಕು ಏನು ಗೊಂಬೆ ಅಂತ ಅನ್ಕೊಂಡಿದ್ರೆ, ಗೊಂಬೆ ಅಂತ ಅನ್ಕೊಂಡ್ಬಿಟ್ಟಿದ್ರೆ ನನ್ನ ಮಗಳನ್ನ ಬೇಕಾದಾಗೆ ಆಡ್ಸೋಕೆ ಅಂತ ಇಲ್ಲಿ ಭಾಗ್ಯ ತಂದೆ ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಆದರೆ ಇಲ್ಲಿ ಪೂಜಾ ಮಾತ್ರ ಮತ್ತು ಕುಸುಮ ಅವ್ರು ಮಾತ್ರ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಇದರ ನಡುವೆ ಈ ಕಡೆ ಮಕ್ಕಳು ತನ್ವಿ ತನ್ಮೆ ಅಂತೂ ಇದಕ್ಕೆಲ್ಲ ಕಾರಣ ಈ ಶ್ರೇಷ್ಠ ಆಂಟಿನೇ. ಈ ಶ್ರೇಷ್ಠ ಆಂಟಿ ಬಂದಾಗ ಮನೇಲಿ ಯಾವಾಗಲೂ ಕೂಡ ಏನೆಲ್ಲ ಆಗ್ತಾ ಇತ್ತು, ಆದರೆ ಇವತ್ತು ಕೂಡ ಈ ಶ್ರೇಷ್ಠ ಆಂಟಿಯಿಂದನೇ ಇಷ್ಟೆಲ್ಲ ಆಗಿದೆ. ಅಪ್ಪ ಖಂಡಿತವಾಗ್ಲೂ ಅಮ್ಮಂಗೆ ಮೋಸ ಮಾಡಿದ್ದಾರೆ, ಎಷ್ಟು ದೊಡ್ಡ ಮೋಸ ಮಾಡಿದ್ದಾರೆ ಅಪ್ಪ, ನೀವು ನಿಜವಾಗ್ಲೂ ಚೀಟಿಂಗ್ ಮಾಡಿದ್ದೀರಾ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವಂತೂ ಅಪ್ಪನಿಗೆ ಈ ರೀತಿ ಹಿಂದಕ್ಕೆ ತಿರುಗಿ ಚೀಟರ್ ಗೀಟರ್ ಅಂತ ಮಾತಾಡೋಷ್ಟು ಧೈರ್ಯನಾ ನಿನಗೆ ಅಂತ ಹೇಳ್ತಿದ್ರೆ ಏನು ತಪ್ಪಿದೆ, ನೀವು ಮಾಡಿರೋದು ಅಂತ ಕೆಲಸನೇ ತಾನೆ, ಅದ್ರಲ್ಲಿ ಮಾತಾಡೋದ್ರಲ್ಲಿ ಏನು ತಪ್ಪು ಅಂತ ಭಾಗ್ಯ ಕೇಳ್ತಾ ಇದ್ರೆ ಈ ಕಡೆ ಇದೆಲ್ಲ ಆಗಿದೆ ಈ ಶ್ರೇಷ್ಠ ಆಂಟಿಯಿಂದ, ಈ ಶ್ರೇಷ್ಠ ಆಂಟಿ ಬಂದಿರೋದ್ರಿಂದನೇ ನಮ್ಮ ಅಮ್ಮಂಗೆ ಚೀಟಿಂಗ್ ಆಗಿರೋದು ಅಂತ ಮಕ್ಕಳು ಹೇಳ್ತವೆ. ಈ ಕಡೆ ಶ್ರೇಷ್ಠ ಬಂದಿದ್ದೆ ಏನು ಮಾತಾಡೋದು ನೀವು ಅಂತ ಹೇಳಿ ಮುಂದೆ ಬರ್ತಿದ್ದಾಗೆ ಏನು ನನ್ನ ಮಕ್ಳಿಗೆ ಏನು ಮಾತಾಡೋದು, ಧ್ವನಿ ಯಾಕೋ ಜೋರಾಗ್ತದೆ ಅಂತ ಹೇಳಿದ್ದೆ. ಈ ಕಡೆ ಕೆನ್ನೆಗೆ ರಪ್ಪ ಅಂತ ಹೇಳಿ ಬಾರಿಸ್ತಾಳೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಾಳೆ, ಏನು ಮಾತಾಡ್ತಿದ್ಯಾ ನೀನು ಅಂದಾಗ ಹೌದಲ್ವಾ, ನೀನು ಮಾಡಿದ್ದೇನು ಕಡಿಮೆ ಕೆಲಸ ಇದೆಯಾ, ಮಗ್ದೊಬ್ರು ಲೈಫಲ್ಲಿ ಬಂದು ಆಟ ಆಡ್ತಿದ್ಯಲ್ಲ, ನಾಚಿಕೆ ಆಗೋದಿಲ್ವ ನಿನ್ನ ಜನ್ಮಕ್ಕೆ ಅಂತ ಹೇಳ್ತಿದ್ರೆ ಈ ಕಡೆ ಶ್ರೇಷ್ಠ ನಾನೇ ನಿನ್ನ ಗಂಡನ ಬೇಕು ಅಂತ ಹೇಳಿರಲಿಲ್ಲ, ತಾಂಡವೇ ನನ್ನ ಪ್ರೀತಿ ಮಾಡಿದ್ದು, ಅದಕ್ಕೋಸ್ಕರ ನಾನು ಕೂಡ ಪ್ರೀತಿಸಿದ್ದು ಅಂತ ಹೇಳ್ತಿದ್ರೆ ಮನೆಗೆ ಸ್ನೇಹಿತೆಯಾಗಿ ಬಂದು ನನ್ನ ಮನೆಯೇ ತೋಡ್ದು ನನ್ನ ಮನೆ ಸರ್ವನಾಶ ಮಾಡಿ ನನ್ನ ಸಂಸಾರ ನನ್ನ ತಾಳಿ ಭಾಗ್ಯನೇ ಕಿತ್ಕೊಳ್ಳೋಕೆ ಬಂದ್ಯಲ್ಲ, ಎಂಥ ಪಾಪಿ ನೀನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜಾ ಕೂಡ ಶ್ರೇಷ್ಠ ಮೇಲೆ ಹೂವಾಡ್ತಿದ್ದಾಳೆ, ನಿನ್ನಂಥ ಮನೆ ಹಾಳಿ ಈ ರೀತಿ ಮನೆ ಮುರುಕಿಗೆ ಇನ್ನೇನು ಅನ್ಬೇಕು ಅಂತ ಅವಳು ಕೂಡ ಕೇಳ್ತಿದ್ದಾಳೆ. ಬೇಡ ಪೂಜಾ ಅಂತ ಹೇಳಿ ಪೂಜಾಗೆ ಕೈ ಮಾಡೋಕೆ ಹೋದ್ರೆ ಈ ಕಡೆ ಭಾಗ್ಯ ಬಂದಿದ್ದೆ ಮಗದಷ್ಟು ಶ್ರೇಷ್ಠ ಮೇಲೆ ಹರಿಯಾಯ್ತಾರೆ, ಜೊತೆಗೆ ತಳ್ಳೆ ಬಿಡ್ತಾರೆ. ಪೂಜಾ ಏನು ಹೇಳ್ತಿದ್ದಾಳೆ, ಸರಿಯಾಗಿ ಹೇಳ್ತಿದ್ದಾಳೆ, ನೀನು ಇನ್ನೇನು ಮನೆ ಹಾಳಿ ಮನೆ ಮುರುಕಿ ಅಲ್ಲದೆ ಇನ್ನೇನು ಹೇಳಬೇಕಾಗಿದೆ, ಮರ್ಯಾದೆ ಗೆಟ್ಟವಳು ನೀನು, ಮರ್ಯಾದೆ ಗೆಟ್ಟವ್ರಿಗೆ ಮರ್ಯಾದೆ ಗೆಟ್ಟವ್ರು ಅಂತಾನೆ ಹೇಳೋದು, ನನ್ನ ಬದುಕಲ್ಲಿ ಆಟ ಆಡ್ಲಿಲ್ವಾ, ಮತ್ತೊಬ್ರು ಗಂಡನ ಬಂದು ಕಿತ್ಕೊಳ್ಳಿಲ್ವಾ, ಮತ್ತೊಬ್ರು ಸಂಸಾರಕ್ಕೆ ತಲೆ ಹಾಕ್ಲಿಲ್ವಾ ಅಂತ ಹೇಳಿ ಮಗದಷ್ಟು ರೈಸ್ ಆಗ್ತಿದ್ದಾರೆ ಭಾಗ್ಯ ಶ್ರೇಷ್ಠ ಮೇಲೆ. ತದನಂತರ ನಿನ್ನ ಹತ್ರ ಮಾತಾಡಿ ಏನು ಯೂಸ್ ಇದೆ, ನಿನ್ನ ಹತ್ರ ಮಾತಾಡೋಕ್ಕಿಂತ ನನ್ನ ಗಂಡ ನನ್ನ ಜೊತೆ ಸಂಸಾರ ಮಾಡಿದವನಿಗೆ ನಾನು ಬೇಕಾಗಿಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಸುನಂದವ್ರು ಕೂಡ ಪಾಪಿ ನನ್ನ ಮಗಳ ಬದುಕನ್ನ ಹಾಳು ಮಾಡಿಬಿಟ್ಟ ಅಂತಿದ್ರೆ ಈ ಕಡೆ ಭಾಗ್ಯ ಬಂದು ಯಾಕ್ರಿ ಈ ರೀತಿ ದ್ರೋಹ ಮಾಡಿದ್ರಿ, ಮದುವೆ ಆಗಿ 17 ವರ್ಷ ಆದಮೇಲೆ ನಿಮ್ಮ ಹೆಂಡತಿ ನಿಮಗೆ ದ್ರೋಹ ಆಗ್ಬಿಟ್ರ, ಬೇಡ ಆಗ್ಬಿಟ್ರ ಅಂತ ಕೇಳ್ತಿದ್ದಾರೆ. ನನಗೆ ನೀನಂದರೆ ಯಾವತ್ತೂ ಇಷ್ಟ ಇಲ್ಲ, ನಾನು ನಿನ್ನನ್ನು ಇಷ್ಟಪಟ್ಟು ಮದುವೆನೇ ಆಗಲಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೇಳಿ ಕುಸುಮ ಅವರೇ, ಹೇಳಿ ಯಾಕೆ ನನ್ನ ಮಗಳು ಬದುಕಲ್ಲಿ ಈ ರೀತಿ ಆಡಿದ್ರಿ ಅಂತ ಸುನಂದವರು ಕೇಳ್ತಿದ್ರೆ ಈ ಕಡೆ ಭಾಗ್ಯಗೆ ತಾಂಡವ್ ನನ್ನನ್ನು ಯಾಕೆ ಕೇಳ್ತಾ ಇದ್ಯಾ, ಯಾಕೆ ಮದುವೆ ಆದ್ರಿ, ಯಾಕೆ ಜೀವನ ಹಾಳು ಮಾಡಿದ್ರಿ ಅಂತ. ನಂಗೆ ಅವತ್ತೂ ಇಷ್ಟ ಇರಲಿಲ್ಲ, ಇವತ್ತೂ ಇಷ್ಟ ಇಲ್ಲ, ನಿಮ್ಮ ಅತ್ತೆ ಹೋಗಿ ಕೇಳು, ನಿಮ್ಮ ಅತ್ತೆನೇ ಮದುವೆ ಮಾಡಿದ್ದು, ನಾನೇನು ಮದುವೆಗೆ ಒಪ್ಕೊಂಡಿದ್ನ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಕುಸುಮ ಅವರು ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ಮಗಂಗೆ ಇಷ್ಟ ಇಲ್ಲ ಅಂತ ನನಗೆ ಗೊತ್ತಿರಲಿಲ್ಲ ಅಂದಾಗ ನೀವು ಬಂದು ನಿಮಗೆ ಒಳ್ಳೆ ಸೊಸೆ ಬೇಕು ಅಂತ ನನ್ನ ಮನೆಗೆ ಬಂದಾಗ ಇಷ್ಟ ಇತ್ತು ನನಗೆ, ಆದರೆ ನಿಮ್ಮ ಮಗನಿಗೆ ನನ್ನ ಮಗಳು ಇಷ್ಟನೇ ಇಲ್ಲ ಅನ್ನೋ ವಿಷಯ ಗೊತ್ತಿರಲಿಲ್ಲ, ಯಾಕೆ ಈ ರೀತಿ ಮಾಡಿದ್ರಿ ಅಂತಿದ್ದಾರೆ. ಈ ಕಡೆ ಭಾಗ್ಯ ತಂದೆ ಕೂಡ ನಿಮ್ಮ ಮಗನ ಪರ್ಮಿಷನ್ ಕೇಳದೆ ನನ್ನ ಮಗಳು ಬದುಕನ್ನು ಹಾಳು ಮಾಡಿಬಿಟ್ರಲ್ಲ ಇವತ್ತು ಅಂತ ಅವರು ಕೂಡ ಹೇಳ್ತಿದ್ರೆ ಈ ಕಡೆ ಕುಸುಮ ಅವರು ಇನ್ನೂ ಏನೂ ಆಗಿಲ್ಲ, ನನ್ನ ಹತ್ರ ಇದಕ್ಕೊಂದು ಪರಿಹಾರ ಇದೆ ಅಂತ ಹೇಳ್ತಾರೆ. ಎಲ್ರಿಗೂ ಶಾಕ್ ಆಗುತ್ತೆ, ಏನಪ್ಪ ಪರಿಹಾರ ಅಂತ. ಈ ಕಡೆ ಕುಸುಮ ಅವರು ನನ್ನ ಹತ್ರ ಪರಿಹಾರ ಇದೆ, ನನ್ನ ಮಗ ನನ್ನ ಮಾತನ್ನ ಕೇಳೇ ಕೇಳ್ತಾನೆ, ನೋಡು ಮಗನೇ ನನಗೆ ಗೊತ್ತು ನೀನು ನಿಮ್ಮ ಅಮ್ಮನ ಮಾತನ್ನ ಯಾವುದೇ ಕಾರಣಕ್ಕೂ ಮೀರೋದಿಲ್ಲ ಅಂತ, ದಯವಿಟ್ಟು ನಿಮ್ಮ ಅಮ್ಮನ ಮಾತನ್ನು ಕೇಳು, ಯಾರಿಗೂ ಇಂಥ ಅವಕಾಶ ಸಿಗೋದಿಲ್ಲ, ಈಗಲೂ ಕೂಡ ನಿನಗೆ ಖಂಡಿತವಾಗ್ಲೂ ಅವಕಾಶ ಇದೆ ಮಗನೇ, ಈಗಲೂ ಕೂಡ ಖಂಡಿತವಾಗ್ಲೂ ನೀನು ತಿದ್ಕೋಬಹುದು, ಖಂಡಿತವಾಗ್ಲೂ ತಿದ್ಕೋಕಂದ ನಿನ್ನ ಬದುಕು ಬಂಗಾರವಾಗತ್ತೆ, ಖಂಡಿತವಾಗ್ಲೂ ತಿದ್ಕೊಂಬಿಡು, ಭಾಗ್ಯನ ಒಪ್ಕೊಂಬಿಡು, ನೋಡು ಭಾಗ್ಯ ನಿನಗೆ ಹೇಗೆ ಬೇಕು ಹಾಗಿದ್ದಾಳೆ, ನೀನು ಚಾಲೆಂಜ್ ಹಾಕಿದ್ದೆ ಅಲ್ವಾ, ಈ ಗಾಡಿ ಓಡಿಸ್ತಾಳೆ, ಡ್ಯಾನ್ಸ್ ಮಾಡ್ತಾಳೆ, ಕೆಲ್ಸಕ್ಕೆ ಹೋಗ್ತಾಳೆ, ಇಷ್ಟು ಚೆನ್ನಾಗಿ ಬದಲಾಗಿದ್ದಾಳೆ, ಇಂಥ ಭಾಗ್ಯನೇ ತಾನೇ ನೀನು ಕೇಳಿದ್ದು, ದಯವಿಟ್ಟು ಒಪ್ಕು ಅಂತ ಹೇಳ್ತಾ ಇದ್ದಾರೆ ಈ ಕಡೆ ಕುಸುಮ ಅವರು. ಆದರೆ ಇಲ್ಲಿ ತಾಂಡವ್ ಮಾತ್ರ ನಿನ್ನ ಸೊಸೆ ಹೇಗೆ ಇರಲಿ ಏನೇ ಮಾಡಲಿ ನನಗೆ ಅವಳು ಇಷ್ಟ ಆಗೋದಿಲ್ಲ, ನನಗೆ ಇಷ್ಟ ಇರೋದು ಶ್ರೇಷ್ಠ, ಪ್ರೀತಿ ಇರಬೇಕು, ಅಲ್ಲಿ ಪ್ರೀತಿನೇ ಇಲ್ಲ ಅಂದಮೇಲೆ ಯಾವ ಸಂಬಂಧ, ಏನೇ ಮಾಡಿದ್ರು ಪ್ರೀತಿ ಗೀತಿ ಅವಳ ಮೇಲೆ ಬರೋದೂ ಇಲ್ಲ ನನಗೆ, ನಿನ್ನ ಚಾಲೆಂಜು ಬೇಡ, ಏನೂ ಬೇಕಾಗಿಲ್ಲ, ಈಗೆಲ್ಲ ವಿಷಯ ಗೊತ್ತಾಯ್ತಲ್ಲ, ಯಾವ ಚಾಲೆಂಜ್ ಕಟ್ಕೊಂಡು ಏನಾಗಬೇಕು ಅಂದ ತಕ್ಷಣ ಯಾವ ಚಾಲೆಂಜ್ ಅಂತ ಭಾಗ್ಯ ಕೇಳಿದಾಗ ಅದು ಒಂದು ತಿಂಗಳು ತಾಂಡವ್ ಹತ್ರ ಚಾಲೆಂಜ್ ಮಾಡಿದ್ದೆ, ಭಾಗ್ಯ ನಿನಗೆ ಬೇಕಾದಾಗೆ ಬದಲಾಗ್ತಾಳೆ, ಇಲ್ಲ ಅಂದರೆ ಆ ನಂತರ ನಾನು ಡಿವೋರ್ಸ್ ಕೊಡಿಸ್ತೀನಿ, ಸಿಗ್ನೇಚರ್ ಹಾಕಿಸ್ಕೊಡ್ತೀನಿ ಅಂತ, ದಯವಿಟ್ಟು ನನ್ನ ಕ್ಷಮಿಸ್ಬೇಡಮ್ಮ ಅಂತ ಹೇಳಿ ಕುಸುಮ ಅವರು ತಲೆ ತಗ್ಗಿಸಿದಾಗ ಸುನಂದವರು ನನ್ನ ಮಗಳು ಬದುಕಲ್ಲಿ ಆಟ ಆಡ್ಬಿಟ್ರಲ್ಲ, ಗೊಂಬೆ ಅನ್ಕೊಂಡಿದ್ರ ಅಂತ ಅಪ್ಪ ಅಮ್ಮ ಪ್ರಶ್ನೆ ಮಾಡ್ತಿದ್ರೆ ಈ ಕಡೆ ಪೂಜಾ ಮತ್ತು ಸುಂದ್ರಿ ಕುಸುಮ ಅವ್ರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಪಾಪ ಅತ್ತೆ ಏನು ಮಾಡ್ತಾರೆ, ಶ್ರೇಷ್ಠನೇ ಮದುವೆ ಆಗ್ತೀನಿ ಅಂತ ಭಾವ ಕೂತಿದ್ದಾಗ ಅದನ್ನು ತಡಿಬೇಕು ಅನ್ನೋ ಒಂದು ಆಪ್ಷನ್ ಬಿಟ್ಟು ಇನ್ನೇನು ಅವ್ರಿಗೆ ಕಾಣಿಸ್ಲಿಲ್ಲ. ಆಗ ಭಾವನ್ ಚಾಲೆಂಜ್ಗೆ ಅತ್ತೆ ಒಪ್ಕೋಬೇಕಾಯ್ತು, ಅತ್ತೆದು ಏನೂ ಕೂಡ ತಪ್ಪಿಲ್ಲ ಅಂತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಯಾಕೆ ಈ ರೀತಿ ನಡ್ಕೋತಾ ಇದ್ದೀರಾ, ಇದು ನನ್ನ ಸಂಸಾರ ಅಂತ ವಾದ ಮಾಡ್ತಿದ್ರೆ ಈ ಕಡೆ ಶ್ರೇಷ್ಠ ತಾಂಡವ್ನ ನಾನು ಪ್ರೀತಿಸ್ತಾ ಇದ್ದೀನಿ, ತಾಂಡವ್ ನನ್ನನ್ನು ಪ್ರೀತಿಸ್ತಿದ್ದಾರೆ, ತಾಂಡವ್ನ ನಾನು ಮದುವೆ ಆಗ್ತೀನಿ ಅಂತ ಹೇಳಿದಾಗ ಯಾರು ಬಿಡ್ತಾರೆ ನಿನ್ನ? ಒಂದು ಹೆಣ್ಣು ಏನು ಬೇಕಿದ್ರೂ ಸಹಿಸ್ಕೋಬಹುದು, ಆದರೆ ತಾಳಿ ಭಾಗ್ಯನ ಯಾವತ್ತೂ ಕೂಡ ಹಂಚ್ಕೊಳ್ಳೋದಿಲ್ಲ. ಯಾರು ನಿನ್ನ ಮದುವೆ ಆಗೋಗಿ ಬಿಡ್ತಾರೆ, ಅವನು ನನ್ನ ಗಂಡ, ನನ್ನ ಸಂಸಾರನ ನಾನು ಉಳಿಸ್ಕೊಂಡೆ ಉಳಿಸ್ಕೋತೀನಿ ಅಂತ ಹೇಳ್ತಾರೆ. ನಿನ್ನ ಹತ್ರ ಏನು ಹೇಳೋದ್ರಲ್ಲಿ ಅರ್ಥ ಇದೆ ಅಂತ ಭಾಗ್ಯ ಕೇಳ್ತಿದ್ರೆ ಈ ತಾಳಿ ಅಂತ ತಾಳಿ, ಈ ತಾಳಿಗೆ ಯಾರು ಬೆಲೆ ಕೊಡ್ತಾರೆ ಅಂತ ಶ್ರೇಷ್ಠ ಕೂಡ ಹೇಳ್ತಾರೆ, ನಿನ್ನ ಹತ್ರ ಏನು ಕೇಳೋದು, ನನ್ನ ಗಂಡ ಕಟ್ಟಿರೋನ ಹತ್ರ ಕೇಳ್ತೀನಿ ಅಂತ ಹೇಳಿ ತಾಂಡವ್ ಹತ್ರ ಬಂದರೆ ಈ ತಾಳಿ ಪಾವಿತ್ರ್ಯತೆ ಗೊತ್ತಿಲ್ಲದೆ ಇಷ್ಟೆಲ್ಲ ಮಾಡಿದಾರಲ್ಲ, ಇವ್ರನ್ನ ಬಂದು ಕೇಳಬೇಕಾಗಿದೆ ನಾನು ಅಂತ ಭಾಗ್ಯ ಹೇಳಿದಾಗ, ಏನು ತಾಳಿ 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 ಅಂತ ಬಡ್ಕೋತಿದ್ಯಲ್ಲ, ನಿನಗೆ ಅದು ಒಂದು ಒಳ್ಳೇದಾಗಿರ್ಬೋದು, ಅದರಲ್ಲಿ ಮಂಗಳ ಇರ್ಬೋದು, ದೇವರು ಅದು ಇದು ಅಂತ ನಂಬಿಕೆ ಇರ್ಬೋದು, ಆದರೆ ನನಗೆ ಇದ್ರ ಬಗ್ಗೆ ಎಲ್ಲ ಯಾವುದೇ ರೀತಿ ಬೇಜಾರು ಇಲ್ಲ, ಭಯನೂ ಇಲ್ಲ, ಇದ್ರ ಬಗ್ಗೆ ನನಗೆ ಬೆಲೆನೂ ಕೂಡ ಇಲ್ಲ. ನಿನಗೆಲ್ಲ ಈ ತಾಳಿ ಅದು ಇದು ಅಂತ ಅನ್ನಿಸ್ಬೋದು, ಆದರೆ ಜಸ್ಟ್ ನನಗಿದು ಒಂದು ಚಿನ್ನದ ಚೈನ್ ಅಷ್ಟೇ ಅಂತ ಭಾಗ್ಯ ಮಾಡಿಸಿರೋ ತಾಳಿ ತಂದು ಅದ್ರ ಬಗ್ಗೆ ಹಗುರವಾಗಿ ಮಾತನಾಡ್ತಾರೆ. ಈ ಒಂದು ಚಿನ್ನದ ಚೈನ್ಗೆ ಯಾರು ಬೆಲೆ ಕೊಡ್ತಾರೆ, ಇದಕ್ಕೆ ನನ್ನ ಹತ್ರ ಬೆಲೆನೇ ಇಲ್ಲ, ಇದು ಕಸಕ್ಕಿಂತ ಕಡೆ ಅಂತ ಹೇಳಿ ಕಸದ ರೀತಿ ಬಿಸಾಡ್ಬಿಡ್ತಾರೆ. ಇದರಿಂದ ಚಂಡಿಯಾದಂಥ ದುರ್ಗಿಯಾದಂತಹ ಭಾಗ್ಯ ರೆಬಲ್ ಆಗಿದ್ದೆ, ಸತಿ ಸಾವಿತ್ರಿ ಆಗಿದ್ದವಳು ಇವತ್ತು ಚಾಮುಂಡಿ ಅವತಾರನ ತಾಳಿದ್ದೆ. ತಾಂಡವ್ ಕೆನ್ನೆಗೆ ರಪ್ಪಂತ ಬಾರಿಸೇ ಬಿಡ್ತಾರೆ. ಇದನ್ನ ನೋಡಿದ್ದೆ ಅತ್ತೆ ಮಾವ ಎಲ್ಲರೂ ಕೂಡ ಅಪ್ಪ ಅಮ್ಮ ಶಾಕ್ ಆಗ್ತಾ ಇದ್ರೆ ಹಿತ ಚಪ್ಪಾಳೆ ಹೊಡಿತಿದ್ದಾರೆ. ಈ ಕಡೆ ಭಾಗ್ಯ ಸೂಪರ್ಬಾಗಿ ಮಾಡಿದ್ರಿ ನೀವು, ಬೇರೆದೇ ಲೆವೆಲ್, ನೀವು ಎಂಥ ಸೂಪರ್ ಅಲ್ಟಿಮೇಟ್ ಲೆವೆಲ್ ಭಾಗ್ಯ ನೀವು. ಇದನ್ನು ನೀವು ಯಾವತ್ತೋ ಮಾಡಬೇಕಾಗಿತ್ತು, ಇವತ್ತು ಮಾಡಿದ್ರೆ ನೀವು ಏನು ಮಾಡಿದ್ರೋ ಅದು ಸರಿಯಾಗೇ ಇದೆ, ಇಂಥವ್ರಿಗೆಲ್ಲ ಹೀಗೆ ಬುದ್ಧಿ ಕಲಿಸ್ಬೇಕು ಅಂತ ಹೇಳ್ತಿದ್ದಾರೆ ಹಿತ. ಈ ಕಡೆ ಭಾಗ್ಯ ತನ್ನ ಗಂಡಂಗೆ ತಾನು ಬೇಡ, ತಾಳಿ ಬಗ್ಗೆನೇ ಇಷ್ಟು ಹಗುರವಾಗಿ ಮಾತಾಡಿದ ಒಲ್ಲದ ಗಂಡನನ್ನು, ಒಲ್ಲದ ಮನಸ್ಸಿರ್ತಕ್ಕಂಥ ವ್ಯಕ್ತಿಯನ್ನು ಒಲ್ಲದ ಮನಸ್ಸಿನಿಂದ ಮಗದೊಮ್ಮೆ ಒಪ್ಕೋತಾಳ ಭಾಗ್ಯ. ಖಂಡಿತ ಅದರ ಚಾನ್ಸಸ್ ಕಡಿಮೆ ಇದೆ. ಯಾಕಂದರೆ ಅವಳು ಎಷ್ಟೇ ಉಳಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ಕೂಡ ತಾಂಡವ್ಗೆ ಬೇಡ ಅಂದಾಗ ಆಕೆ ಏನು ಮಾಡೋಕ್ಕಾಗುತ್ತೆ? ಒಂದು ತಿಂಗಳು ಚಾಲೆಂಜ್ ಬೇರೆ ಇದೆ, ಹತ್ತಿಯ ಚಾಲೆಂಜನ್ನು ಮರ್ಯಾದೆನ ಮಾತನ್ನು ಉಳಿಸ್ಕೋಬೇಕಾಗಿದೆ. ಹಾಗಾಗಿ ಚಾಲೆಂಜ್ನಲ್ಲಿ ಸೋತಂತಹ ಕುಸುಮ ಒಂದು ಮರ್ಯಾದೆನ ಉಳಿಸೋಕ್ಕೋಸ್ಕರ ತನ್ನ ಗಂಡಂಗೆ ತಾನು ಬೇಡ ಅಂದಮೇಲೆ ಇನ್ನೇನು ಮಾಡೋಕ್ಕಾಗತ್ತೆ ಅಂತ ಹೇಳಿ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕಿಬಿಡ್ತಾಳೆ ಭಾಗ್ಯ. ತಾಂಡವ್ ಶ್ರೇಷ್ಠ ಮನೆಯಿಂದ ಈ ಕಡೆ ಭಾಗ್ಯ ಬದುಕು ಸೂತ್ರ ಹರಿದ ಗಾಳಿಪಟವಾಗ್ಬಿಡತ್ತ. ಜೊತೆಗೆ ಶ್ರೇಷ್ಠ ಜೊತೆ ಮದುವೆ ಮಾಡ್ಕೊಳ್ಳೋದಕ್ಕೆ ತಾಂಡವ್ ಮುಂದಾಗ್ತಾರೆ. ಅದರ ನಡುವೆ ಈ ಕಡೆ ಕಪಾಳಕ್ಕೆ ಬಾರಿಸ್ಕೊಂಡಂತಹ ತಾಂಡವ್ ರಿಯಾಕ್ಷನ್ ಹೇಗಿರುತ್ತೆ, ಹೇಗೆ ಅಬ್ಬರಿಸ್ತಾರೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.